ಈಗ ಅರ್ಜುನ್ ತರನೇ ಎಲ್ಲ ಆನೆಗಳು ಇರೋಕ್ಕಾಗಲ್ಲ.
ಅರ್ಜುನ ಅಲ್ಲ,
ಆ ಅಭಿಮನ್ಯು ತರನೇ ಎಲ್ಲ ಆನೆಗಳು ಇರೋಕ್ಕಾಗಲ್ಲ, ಚೇಂಜಸ್ ಇರುತ್ತೆ.
ಸರ್ ಒಂದು ಮಾತು, ಅರ್ಜುನ ಅಂತ ಆನೆ ಮತ್ತೆ ಸಿಗುತ್ತೆ ನಮ್ಗೆ?
ಸರ್ ಇಲ್ಲ ಸರ್ ಇಲ್ಲ, ಅರ್ಜುನ ಅಂದ್ರೆ ಒಂದೇ, ಅಂದ್ರೆ ದೇವರೇ ಕಳ್ಸ್ಕೊಟ್ಟಿರ್ಬೇಕೇನ, ದೇವ್ರ ಮೇಲಿಂದ ಕಳ್ಸಿರ್ಬೇಕು ಅನ್ಸುತ್ತೆ.
ಸಿಗಲ್ಲ. ಅದು Last moment.
ದೇವ್ರೇನೆ ಅಟ್ಲೀಸ್ಟ್ ಗಣೇಶನ ದೇವ್ರು ಅಂದ್ರೆ ದೇವ್ರೇನೆ ಅದನ್ನ ರೆಡಿ ಮಾಡಿ ಹೆಂಗ್ ಬೇಕಂಗೆ ರೆಡಿ ಮಾಡಿ.
ಅಷ್ಟು ಎಕ್ಸಾಕ್ಟ್ ಆಗಿ ಯಾವ್ದು ಇಲ್ವಲ್ಲ.
ಇಲ್ಲ ಇಲ್ಲ ಇಲ್ಲ, ದೇವ್ರೇನೆ ಕಳಿಸ್ಕೊಟ್ಟಿರ್ಬೇಕನ್ನ ಇದು ಮಾಡಿ ಅಂತ ಒಂದು ಅನ್ಸುತ್ತೆ.
ಅದು ನಿಜ.
ಅಭಿಮನ್ಯು ಅಷ್ಟೇನೆ, ದೇವರೇ ಏನೋ ಕಳಿಸಿರ್ಬೇಕು, ವರ ಇರ್ಬೇಕು ನಮ್ಮ ಕರ್ನಾಟಕಕ್ಕೆ ಅಂತ ಅನ್ಸುತ್ತೆ.
ಅಭಿಮನ್ಯು ಅಂತಂದ್ರೆ ಅಟ್ಯಾಕಿಂಗ್ ಅಲ್ಲ, ಕ್ಯಾಪ್ಚರಿಂಗ್.
ಸರ್ ಅಟ್ಯಾಕಿಂಗು ಮತ್ತೆ ಎಲ್ಲಕ್ಕೂ ರೆಡಿ ಸರ್. ಅಭಿಮನ್ಯು ಸರ್ ಅರ್ಜುನ ಅಷ್ಟೇನೆ, ಎಲ್ಲಕ್ಕೂ ರೆಡಿ. ಅಂದ್ರೆ ದೇವ್ರ ಆಶೀರ್ವಾದ ಚೆನ್ನಾಗೈತೆ ಅವಕ್ಕೆ.
ಈಗ ಅದೇ ಅದೇ ಸರ್, ಈಗ ನಿಮ್ಮ normal question, at least Arjuna ಹತ್ರ ಹೋಗೋ ಆನೆ ಯಾವ್ದಾದ್ರು ಇದೆಯಾ ನಮ್ಮ ಸ್ಟೇಟಲ್ಲಿ?
ಸರ್ ನಮ್ಮ ಸ್ಟೇಟಲ್ಲಿ ಯಾವ್ದಿಲ್ಲ ಸರ್ ಅರ್ಜುನ ಬೀಟ್ ಮಾಡ.
ಇಂಡಿಯನ್ ಹಿಸ್ಟ್ರಿಲಿ ಅರ್ಜುನನಂತ ಆನೆ?
ಇಲ್ಲ ಇಲ್ಲ, ಯಾವ್ದು ಬೀಟ್ ಮಾಡಕ್ಕಾಗಲ್ಲ. ಅರ್ಜುನ ಅರ್ಜುನನೇ.
ಹಾಯ್, ನಮಸ್ಕಾರ, ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಡಿಸೆಂಬರ್ 4 ಈ ದಿನವನ್ನ ನಮ್ಮ ಕನ್ನಡದ ಜನತೆ ಯಾವುದೇ ಕಾರಣಕ್ಕೂ ಮರೆಯೋದಿಲ್ಲ. ಯಾಕೆ ಅಂತಂದ್ರೆ ಅದು 2023 ಡಿಸೆಂಬರ್ 4 ಈ ಒಂದು ಹಾಸನದ ಯಸಳೂರು ಸಮೀಪ ಒಂದು ಕಾಡಾನೆ ಕಾರ್ಯಾಚರಣೆಯಲ್ಲಿ ನಮ್ಮ ಕನ್ನಡದ ಕಂದ ಗಜಗಾಂಭೀರ್ಯ ಅರ್ಜುನ ತನ್ನ ಪ್ರಾಣವನ್ನ ತ್ಯಾಗ ಮಾಡ್ತಾನೆ. ಸ್ನೇಹಿತರೆ, ಅಂದಿನಿಂದ ಇಲ್ಲಿಯ ತನಕ ಏನೆಲ್ಲ ಬದಲಾವಣೆ ಆಗಿದ್ರೂ ಸಹ ಅರ್ಜುನನ ಮೇಲೆ ಇರ್ತಕ್ಕಂಥ ಅಭಿಮಾನ, ಪ್ರೀತಿ ಅನ್ನೋದು ಕಡಿಮೆ ಆಗ್ಲೇ ಇಲ್ಲ. ಸ್ನೇಹಿತರೆ, ನಿಜ ಅರ್ಜುನ ನಮ್ಮ ಜೊತೆ ದೈಹಿಕವಾಗಿ ಇಲ್ಲದೆ ಇರ್ಬೋದು, ಆದರೆ ಮಾನಸಿಕವಾಗಿ ಸದಾ ಕಾಲ ನಮ್ಮ ಜೊತೆ ಇದ್ದೇ ಇರ್ತಾನೆ. ಅವನ ಗಜಗಾಂಭೀರ್ಯದ ನಡಿಗೆ, ಅವನ ವ್ಯಕ್ತಿತ್ವ, ಅವನ ಆಕಾರ ಇವೆಲ್ಲವೂ ಸಹ ನಮ್ಮ ಮನಸ್ಸಲ್ಲಿ ಶಾಶ್ವತವಾಗಿ ನೆಲೆಸಿರ್ತವೆ ಅಂತಾನೆ ಹೇಳ್ಬೇಕಾಗ್ತದೆ. ಸ್ನೇಹಿತರೆ, ಅರ್ಜುನ ಪ್ರಾಣ ತ್ಯಾಗ ಮಾಡಿದಾದ್ಮೇಲೆ ನಾನು ಅರ್ಜುನನ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ನಿಜ ಹೇಳ್ತೀನಿ, ಅರ್ಜುನ ತನ್ನ ಪ್ರಾಣ ತ್ಯಾಗದ ಮುಂಚೆ ನನಗೆ ಅರ್ಜುನನ ಬಗ್ಗೆ ತಿಳಿದಿಲ್ಲ. ಅದಾದ ಮೇಲೆ ತುಂಬ ಜನ mavutha ಹಾಗೆ ಕಬಡ್ಡಿಗರ ಹತ್ರ ನಾನು ಅರ್ಜುನ ಬಗ್ಗೆ ನಾನು ತಿಳ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಪ್ರತಿಯೊಬ್ಬರು ಕೂಡ ಹೇಳಿದ್ದು ಒಂದೇ ಮಾತು, ಅರ್ಜುನನಂತ ಆನೆ ಮತ್ತೆ ನಮಗೆ ಸಿಗೋದೇ ಇಲ್ಲ ಅಂತ. ಆ್ಯಂಡ್ ತುಂಬ ಜನ ಹೇಳ್ತಾರೆ ಅರ್ಜುನನಂತ ಆನೆ ಹಿಂದೆ ಇರಲಿಲ್ಲ, ಮತ್ತೆ ಮುಂದೆ ಇರೋದಕ್ಕೂ ಸಹ ಸಾಧ್ಯವಿಲ್ಲ. ಅವನು ಬ್ಯೂಟಿ ಅಂತ ಬಂದಾಗ ಅವನೇ ಫಸ್ಟ್ ಇರ್ತಿದ್ದ, ಹಾಗೆ ಕಾರ್ಯಾಚರಣೆ ಅಂತ ಬಂದಾಗ ಅವನೇ ಸದಾಕಾಲ ಮುನ್ನುಗ್ತಾ ಇದ್ದ. ಅಂದರೆ ದಸರಾಗೂ ಸೈ, ಹಾಗೆ ಕ್ಯಾಪ್ಚರಿಂಗು ಸೈ ಅಂತ ಸದಾಕಾಲ ಮುನ್ನುಗ್ತಿದ್ದ. ಅಂಥವನ ಜೀವನದ ಕೊನೆಯಲ್ಲಿ ಆ ಥರ ಆಗಿದ್ದು ತುಂಬ ಬೇಜಾರಾಗುತ್ತೆ ಅಂತಲೇ ಹೇಳ್ಬೇಕಾಗ್ತದೆ. ಸ್ನೇಹಿತರೆ, ಇನ್ನು ಅದೇ ರೀತಿಯಾಗಿ ಅರ್ಜುನ ತನ್ನ ಪ್ರಾಣ ತ್ಯಾಗ ಮಾಡಿದಾದ್ಮೇಲೆ ತುಂಬ ಬದಲಾವಣೆ ಅನ್ನೋದು ಆಯಿತು. ಅದರಲ್ಲಿ ಪ್ರಮುಖವಾಗಿ ಏನು ಅಂತಂದರೆ, ಆನೆಗಳ ಬಗ್ಗೆ ತಿಳಿದೇ ಇರೋರೆಲ್ಲ ಆನೆಗಳನ್ನು ಪ್ರೀತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತಂದರೆ ಅದು ನಮ್ಮ ಅರ್ಜುನನಿಂದನೇ ಹೇಳಬೇಕು. ಸ್ನೇಹಿತರೆ, ಯಾರು ಏನಾದರೂ ಅಂದ್ಕೊಳ್ಳಿ ಪರವಾಗಿಲ್ಲ, ನಾನು ಇರೋ ಮಾತನ್ನು ಹೇಳ್ತೀನಿ. ಸೊ ನನಗೂ ಕೂಡ ಆನೆಗಳ ಬಗ್ಗೆ ಅಷ್ಟು ನಾಲೆಜ್ ಅನ್ನೋದು ಇರಲಿಲ್ಲ. ಹಾಗೆ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಚಿನ್ನದ ಅಂಬಾರಿಯನ್ನು ಹೊರ್ತಕ್ಕಂಥ ಆನೆಗಳ ಬಗ್ಗೆ ನನಗೆ ತಿಳಿದಿತ್ತು. ಅದು ಬಿಟ್ಟು ಬೇರೆ ಯಾವುದೇ ಮಾಹಿತಿ ಅನ್ನೋದು ಇರಲಿಲ್ಲ. ಯಾವಾಗ ಅರ್ಜುನ ತನ್ನ ಪ್ರಾಣ ತ್ಯಾಗ ಮಾಡಿದಾದ್ಮೇಲೆ ಸೊ ನಾನು ಆನೆಗಳ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗ ನನಗೆ ಕ್ಲಿಯರಾಗಿ ಅರ್ಥ ಆಯಿತು. ಸೊ ಒಂದಕ್ಕಿಂತ ಒಂದು ಅದ್ಭುತವಾಗಿರ್ತಕ್ಕಂಥ ಆನೆಗಳು ಸೊ ನಮ್ಮೆಲ್ಲ ಕ್ಯಾಂಪಲ್ಲಿವೆ ಅಂತ. ಅದರಲ್ಲಿ ನಮ್ಮ ಅಭಿಮನ್ಯು ಆಗಿರ್ಬೋದು, ಭೀಮಾ, ಮಹೇಂದ್ರ, ಕಂಜನ್, ಪ್ರಶಾಂತ, ಧನಂಜಯ. ಅರ್ಜುನ ತನ್ನ ಪ್ರಾಣ ತ್ಯಾಗ ಮಾಡಿದಾದ್ಮೇಲೆ ತುಂಬ ಒಂದು ಚೇಂಜಸ್ ಅನ್ನೋದು ಯಾವ ಥರ ಆಯಿತು ಅಂತಂದರೆ, ಸೊ ಈಗ ನಾನು ಮುಂಚೆ ಹೇಳ್ತೀನಿ, ತುಂಬ ಸರಿ ನಮ್ಮ ಸರ್ಕಾರಗಳು ಸೊ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಆನೆಗಳನ್ನು ಸೊ ಹೊರ ರಾಜ್ಯಕ್ಕೆ ಕಳಿಸಿವೆ. ಆದರೆ ಸೊ ಯಾವಾಗ ಅರ್ಜುನ ತನ್ನ ಪ್ರಾಣತ್ಯಾಗ ಮಾಡಿದಾದ ಮೇಲೆ ಸೊ ಯಾವುದಾದ್ರೂ ಒಂದು ಆನೆಯನ್ನು ಬೇರೆ ರಾಜ್ಯಕ್ಕೆ ಶಿಫ್ಟ್ ಮಾಡ್ತಾರೆ ಅಂತ ಗೊತ್ತಾದಾಗ ಸೊ ಜನ ಅದರ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ. ಹಾಗೆ ಆನೆಗಳನ್ನು ಪ್ರೀತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತಂದರೆ ಅದು ನಮ್ಮ ಅರ್ಜುನನಿಂದನೇ ಅಂತ ಹೇಳ್ಬೇಕಾಗ್ತದೆ. ಸ್ನೇಹಿತರೆ, ಇವತ್ತು ನಮ್ಮ ಅರ್ಜುನನ ಪುಣ್ಯ ಸ್ಮರಣೆ. ಇವತ್ತಿಗೆ ನಮ್ಮ ಅರ್ಜುನ ತನ್ನ ಪ್ರಾಣ ತ್ಯಾಗ ಮಾಡಿ 2 ವರ್ಷಗಳಾಗಿವೆ. ನಿಜ ಅರ್ಜುನನ ಆನೆ ಮತ್ತೆ ನಮಗೆ ಸಿಗೋದಿಲ್ಲ, ಯಾರು ಏನಾದರೂ ಅಂದ್ಕೊಳ್ಳಿ. ಸೊ ಅರ್ಜುನ ಯಾವತ್ತೂ ಕೂಡ ನಮ್ಮ ಮನಸ್ಸಲ್ಲಿ ಅವನು ಶಾಶ್ವತವಾಗಿ ಇದ್ದೇ ಇರ್ತಾನೆ. ಸ್ನೇಹಿತರೆ, ಇನ್ನು ಅದೇ ರೀತಿಯಾಗಿ ಆ ಒಂದು ದೇವರಲ್ಲಿ ನಾನು ಒಂದು ಬೇಡ್ಕೊಳ್ತೀನಿ, ನಮ್ಮ ಅರ್ಜುನನಿಗೇನಾದರೂ ಪುನರ್ಜನ್ಮ ಇದ್ದರೆ ಅವನು ಮತ್ತೆ ನಮ್ಮ ಕರುನಾಡಲ್ಲೇ ಅದೇ ಹೆಸರಿಂದ ಹುಟ್ಟು ಬರಲಿ. ಹಾಗೆ ಅವನನ್ನು ಪ್ರೀತಿ ಮಾಡ್ತಕ್ಕಂಥ ಸೊ ಜನರ ಬಗ್ಗೆ ಅವನಿಗೂ ಕೂಡ ಗೊತ್ತಾಗಲಿ ಅಂತ ಸೊ ಬೇಡ್ಕೊಳ್ತಾ, ಆ್ಯಂಡ್ ಫೈನಲಿ ಈ ಜನ್ಮಕ್ಕೆ we miss you so much Arjuna and ಅಂತ ಹೇಳ್ತಾ ಈ ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.